ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ಶುಭ ಮುಂಜಾನೆ, ಶುಭೋದಯ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿತ್ಯದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಈ ದಿನದ ನಕ್ಷತ್ರದ ಶುಭ ಅಶುಭ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹದ ಪ್ರಭಾವದಿಂದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತವೆ ಮತ್ತು ಚಂದ್ರಗ್ರಹ ಈ ದಿನ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತಹ ಸಮಯ ಪ್ರಜ್ಞೆಯಿಂದ ನಿಮ್ಮ ನೆಮ್ಮದಿ ಮತ್ತು ವಿಜಯವನ್ನು ನೀವು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳಲ್ಲಿ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ಶುಭಸ್ಯ ಶೀಘ್ರಂ.
ದಿನಾಂಕ ಇಪ್ಪತ್ತೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಆಶ್ಲೇಷ ನಕ್ಷತ್ರವಿದೆ. ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ, ವರಿಯನ್ ಯೋಗ, ಶಕುನಿಕರಣವಿದೆ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ಮಾನವರ ಜ್ಞಾನಾಭಿವೃದ್ಧಿಯಲ್ಲಿ ಸತ್ಕರ್ಮಗಳು ನಡೆಯುತ್ತವೆ. ಇದರಲ್ಲಿ ಬ್ರಹ್ಮಾಂಡದ ದೇವಶಕ್ತಿಯ ಸಂತೋಷವಿದೆ. ಹಾಗಾಗಿ ನಿಮ್ಮೆಲ್ಲರ ಅಭಿವೃದ್ಧಿ ನನ್ನ ಸಂತೋಷವೂ ಆಗಿದೆ. ಈ ದಿನ ಆಶ್ಲೇಷ ನಕ್ಷತ್ರವಿದೆ. ಈ ನಕ್ಷತ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರದವರಿಗೆ ಯಾವ ಯಾವ ಫಲವನ್ನು ಚಂದ್ರಗ್ರಹ ನೀಡ್ತಾರೆ ಮತ್ತು ಮನಸ್ಸಿನ ಮೇಲೆ ಯಾವ ಪ್ರಭಾವ ಮಾಡ್ತಾರೆ ಅನ್ನೋದನ್ನು ಈಗ ತಿಳಿಸ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರಿಗೆ ಪರಮಮಿತ್ರ ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ನಿಮ್ಮ ನಕ್ಷತ್ರದಿಂದ ಒಂಬತ್ತನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಪರಮಮಿತ್ರ ತಾರಾ ಬಲದಲ್ಲಿ ಚಂದ್ರ ಮನಸ್ಸು ಸಂತೋಷವಾಗಿರುವಂತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಯತ್ನಿಸಿದಂತಹ ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ, ಒಳ್ಳೆ ಎಫರ್ಟ್ ಹಾಕುವಂತೆ, ಒಳ್ಳೆ ಆಲೋಚನೆಗಳನ್ನು ಮಾಡುವಂತೆ ಇಲ್ಲಿ ಚಂದ್ರ ನಿಮ್ಮ ಮನಸ್ಸಿಗೆ ಸಾಮರ್ಥ್ಯವನ್ನು ನೀಡ್ತಾರೆ ಮತ್ತು ಇದರಂತೆ ನಿಮ್ಮ ಕೆಲಸ ಕಾರ್ಯಗಳು ನಡೀತವೆ. ಮುಖ್ಯವಾದ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಳಬಹುದು.
ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಎಂಟನೇ ನಕ್ಷತ್ರದಲ್ಲಿ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿತವೆ. ನೀವು ಎಫರ್ಟ್ ಹಾಕಿ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಲಾಭದ ಫಲವನ್ನು ಪಡಿತೀರಾ. ಇತರರ ಸಹಾಯ, ಸಂತೋಷಕರವಾದಂಥ ಮನಸ್ಸು ನಿಮಗಿರುತ್ತೆ. ಮುಖ್ಯವಾದ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಬಹುದು. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಏಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ನೈದನ ತಾರಾಬಲದಲ್ಲಿ ಚಂದ್ರ ಅಶುಭ ಫಲವನ್ನು ನೀಡ್ತಾರೆ. ಹಾಗಾಗಿ ನೀವು ಈ ದಿನ ಶಿವಮಂತ್ರವನ್ನು ಬೆಳಿಗ್ಗೆಯೇ ಪಠನೆ ಮಾಡೋದ್ರಿಂದ ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗೆ ದೊರೆಯುತ್ತೆ. ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ಧಾನ್ಯವನ್ನು ದಾನ ಮಾಡೋದನ್ನು ತಿಳಿಸಲಾಗಿದೆ. ಕೆಲವು ನಿಮಗೆ ತಿಳಿಯದೆ ತಪ್ಪುಗಳಾಗ್ಬೋದು ಅಥವಾ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗ್ಬೋದು, ನಷ್ಟ ಆಗ್ಬೋದು. ಇತರರಿಂದ ನಿಮಗೆ ಏನಾದರೂ ಇಲ್ಲಿ ವಂಚನೆ ಅಥವಾ ಇನ್ ಇನ್ನೇನಾದರೂ ಅಪಾಯಗಳು ಆಗ್ಬೋದು. ಇವ್ಯಾವುದು ಆಗಬಾರ್ದು ಅಂದರೆ ಸರಿಯಾದಂತಹ ಮನಸ್ಸು ಮತ್ತು ಪ್ರಜ್ಞೆಯಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಮುಂದುವರಿಬೇಕಾಗತ್ತೆ. ಎಲ್ಲದಕ್ಕೂ ಮುಖ್ಯವಾಗಿ ನಿಮ್ಮ ರಕ್ಷೆಯೇ ಬಹಳ ಮುಖ್ಯವಾದುದು. ಅದಕ್ಕಾಗಿ ಪ್ರತಿ ನೈದನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಾನು ಶಿವ ಮಂತ್ರವನ್ನು ಹೆಚ್ಚಾಗಿ ಜಪ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಸಾಧನ ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ಅಂದರೆ ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ಕೆಲಸ ಕಾರ್ಯಗಳು ಬೇಗ ಬೇಗ ಮುಂದುವರಿತಾ ಇರುತ್ತೆ. ಅಂದರೆ ನೀವೇನು ಇವತ್ತಿನ ಒಂದು ಕೆಲಸಗಳನ್ನು ಮಾಡಬೇಕು ಅಂದ್ಕೊಳ್ತೀರಾ, ಅವುಗಳು ಮುಂದುವರಿಯುತ್ತೆ. ಒಳ್ಳೆಯ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಈ ದಿನ ನಿಮಗೆ ಒಳ್ಳೆ ಫಲವನ್ನು, ಒಳ್ಳೆ ಮನಸ್ಸನ್ನು ಮತ್ತು ಸಂತೋಷಕರವಾಗಿರುವಂತೆ ಚಂದ್ರಗ್ರಹ ಫಲವನ್ನು ನೀಡ್ತಾರೆ. ಕೆಲವೇ ಕೆಲವು ಆಗದೇ ಇರಬಹುದು, ಬಹುಪಾಲು ಒಳ್ಳೆ ಫಲವನ್ನು ಈ ದಿನ ರೋಹಿಣಿ ನಕ್ಷತ್ರದವರು ಪಡೆದುಕೊಳ್ತೀರಾ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಐದನೇ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ, ಪ್ರತ್ಯರ ತಾರಾಬಲದಲ್ಲಿ ಚಂದ್ರಗ್ರಹ ಕಾರ್ಯಹಾನಿ ಆಗುವಂತಹ ಮನಸ್ಸು, ಅಂದರೆ ಮನಸ್ಸು ಸಮಾಧಾನಕರವಾಗಿ ಇರೋದಿಲ್ಲ. ಹಾಗಾಗಿ ಕಾರ್ಯ ನಿಮಗೆ ಅಡೆತಡೆಗಳಾಗುತ್ತೆ. ಅದರಿಂದ ನಿಮಗೆ ಏನು ವರ್ಕ್ ಆಗಬೇಕು ಈ ದಿನ ಅಂತ ಅಂದುಕೊಂಡಿದ್ದೀರಾ, ಆ ಕೆಲಸ ಕಾರ್ಯಗಳು ಹಾಗೆ ಪೆಂಡಿಂಗ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಹೆಚ್ಚು ಎಫರ್ಟ್ ಹಾಕಿ ಮನಸ್ಸನ್ನು ಸಮಾಧಾನಕರವಾಗಿಟ್ಟುಕೊಂಡು ಯಾವುದಾದ್ರೂ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಆರಿದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನಾಲ್ಕನೇ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಈ ನಕ್ಷತ್ರದಲ್ಲಿ ಕ್ಷೇಮ ತಾರಾ ಬಲದಲ್ಲಿ ಚಂದ್ರ ನಿಮಗೆ ಬಹಳಷ್ಟು ಒಳ್ಳೆ ಫಲವನ್ನೇ ನೀಡ್ತಾರೆ. ಬಹುಪಾಲು ಅಂದರೆ ಒಂದು ಅರ್ಧ ಭಾಗದಷ್ಟಾದರೂ ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಬ ಒಳ್ಳೆ ಫಲವನ್ನು ನೀಡ್ತಾರೆ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ, ತೆಗೆದುಕೊಳ್ಬಹುದು. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಮೂರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ವಿಪತ್ತಾರ ಬಲದಲ್ಲಿ ಅಶುಭವನ್ನು ನೀಡ್ತಾರೆ. ಅಂದರೆ ಕಾರ್ಯಗಳು ವಿಳಂಬ ಆಗುವಂಥದ್ದು. ಏನಿವತ್ತು ಮಾಡಬೇಕು ಅಂತ ಅಂದ್ಕೊಳ್ತೀರಾ ಅದು ಫಾಸ್ಟಾಗಿ ನಡೆಯುವುದಿಲ್ಲ. ಇಲ್ಲಿ ಅಡೆತಡೆಗಳಾಗುತ್ತೆ. ಮನಸ್ಸು ನಿಮಗೆ ಸಂತೋಷಕರವಾಗಿರುವುದಿಲ್ಲ. ಹಾಗಾಗಿ ನೀವು ಇನ್ ಏನು ಮಾಡ್ತೀರಾ ಆ ವಿಷಯಗಳಲ್ಲಿ ಹೆಚ್ಚು ಲಾಭದ ಫಲವನ್ನು ಪಡೆದುಕೊಳ್ಳೋದಿಲ್ಲ. ಮುಖ್ಯ ನಿರ್ಧಾರಗಳಿಗೆ ಈ ದಿನ ಅಷ್ಟು ಒಳ್ಳೆಯ ದಿನ ಆಗಿರೋದಿಲ್ಲ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಎರಡನೇ ನಕ್ಷತ್ರ ಸಂಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ಬಹಳಷ್ಟು ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಏನು ಎಫರ್ಟ್ ಹಾಕ್ತೀರಾ ಅದಕ್ಕೆ ಅಭಿವೃದ್ಧಿಯ ಫಲ, ಮನಸ್ಸು ಸಂತೋಷಕರವಾಗಿರುತ್ತೆ, ಲಾಭವನ್ನು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳನ್ನು ಪುಷ್ಯ ನಕ್ಷತ್ರದವರು ತೆಗೆದುಕೊಳ್ಬಹುದು. ಈ ದಿನ ನಿಮಗೆ ಒಳ್ಳೆಯ ದಿನವಾಗಿರುತ್ತೆ. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಒಂದನೇ ನಕ್ಷತ್ರ ಅಂದರೆ ಜನ್ಮ ತಾರಾ ಬಲದಲ್ಲಿ ಅಂದರೆ ನಿಮ್ಮ ನಕ್ಷತ್ರದಲ್ಲಿಯೇ ಚಂದ್ರ ಸಂಚಾರ ಆಗೋದ್ರಿಂದ ನಿಮಗೆ ಇಂದಿನ ಕೆಲಸ ಕಾರ್ಯಗಳಲ್ಲಿ ಯಾಕೋ ಏನೋ ಮನಸ್ಸಿನಲ್ಲಿ ಉದಾಸೀನ ಇರುತ್ತೆ, ಇಂಟ್ರೆಸ್ಟ್ ಇರೋದಿಲ್ಲ, ನಿರಾಶೆ ಆಗ್ಬೋದು. ಎಫರ್ಟ್ ಜಾಸ್ತಿ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಮಾತ್ರ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ನಿಮಗೆ ಇಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇರೋ ಕಾರಣ ಇವತ್ತೇನು ಅಂದ್ಕೊಳ್ತೀರಾ ಆ ವಿಷಯಗಳನ್ನು ಸರಿಯಾಗಿ ಮಾಡಲಿಕ್ಕೆ ಆಗದೇ ಇರಬಹುದು. ಹಾಗಾಗಿ ನಿಮ್ಮ ವರ್ಕ್ ಪೆಂಡಿಂಗ್ ಆಗಿ ಉಳಿಯುವ ಸಾಧ್ಯತೆ ಇದೆ. ಹಾಗಾಗಿ ಸರಿಯಾದ ಪ್ಲ್ಯಾನನ್ನು ಮಾಡಿ ಅವುಗಳನ್ನು ಸರಿಯಾಗಿ ನೀವು ಅದರಲ್ಲಿ ಮುಂದುವರಿದು ಅದನ್ನು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ ಆಶ್ಲೇಷ ನಕ್ಷತ್ರದವರು. ಮಕಾ ನಕ್ಷತ್ರದವರಿಗೆ ಇಪ್ಪತ್ತೇಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇದೆ. ಪರಮಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ. ನಿಮಗೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅರ್ಧದಷ್ಟಾದರೂ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಮನಸ್ಸು ಸಂತೋಷಕರವಾಗಿರುತ್ತೆ. ಈ ದಿನ ನೀವು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಾಗಿ ಎಫರ್ಟ್ ಹಾಕುವ ಕೆಲಸ ಕಾರ್ಯಗಳಲ್ಲಿ ಕೆಲಸಗಳು ಆಗ್ತವೆ. ಆದರೆ ಕೆಲವೇ ಕೆಲವು ಕೆಲಸ ಆಗದೇ ಇರಬಹುದು. ಸರಿಯಾದ ಪ್ಲ್ಯಾನ್ ಮಾಡಿ ಕೆಲಸ ಕಾರ್ಯಗಳಲ್ಲಿ ಮುಂದುವರಿರಿ.
ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತಾರನೇ ನಕ್ಷತ್ರದಲ್ಲಿ ಚಂದ್ರನ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಮಿತ್ರ ತಾರಾಬಲದಲ್ಲಿ ಮನಸ್ಸು ಸಂತೋಷವಾಗಿರುತ್ತೆ, ಇತರರ ಸಹಾಯ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿತೀರಾ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ, ಅದರಲ್ಲಿ ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಕೆಲವೇ ಕೆಲವು ಕೆಲಸ ಆಗದೇ ಇರ್ಬೋದು, ಆದರೂ ಬಹುಪಾಲು ಕೆಲಸ ಕಾರ್ಯಗಳು ಈ ದಿನ ಮುಂದುವರಿತವೆ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೈದನೇ ನೈದನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಅಶುಭ ಫಲವನ್ನು ಇಲ್ಲಿ ಚಂದ್ರಗ್ರಹ ನೀಡ್ತಾರೆ. ಉತ್ತರ ನಕ್ಷತ್ರದವರಿಗೆ ಯಾಕೆ ಅಶುಭ ಫಲ ಅಂದರೆ, ತಾರಾಬಲದಲ್ಲಿ ಏಳನೇ ಅಂದರೆ ನೈದನ ತಾರಾಬಲವು ಏಳನೇ ತಾರ ಆಗುತ್ತೆ. ಇದರ ಅಧಿಪತಿ ಶನಿ ಆಗ್ತಾರೆ. ಹಾಗಾಗಿ ಈ ತಾರಾಬಲದಲ್ಲಿ ಸಂಚರಿಸುವಂತಹ ನಕ್ಷತ್ರಗಳಿಗೆ ಯಾವಾಗಲೂ ಕೆಲವು ಅಶುಭ ಫಲಗಳನ್ನು ಮುಖ್ಯವಾಗಿ ಪಡೆದುಕೊಳ್ತಾರೆ ಅವರು. ನಾವು ಜಾತಕಗಳನ್ನು ಪರಿಶೀಲನೆ ಮಾಡುವಾಗ ಏನಾದರೂ ಅಪಾಯ ನಡೆದಂತಹ ಘಟನೆಗಳ ದಿನವನ್ನು ನಾವು ನೋಡುವಾಗ ಈ ತಾರಾಬಲಗಳು ಅಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತವೆ. ಹಾಗಾಗಿ ನೈದನ ತಾರಾಬಲದಲ್ಲಿ ಮುಖ್ಯ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬಾರ್ದು. ನಷ್ಟವೂ ಆಗ್ಬೋದು, ಅಥವಾ ನಿಮಗೆ ತಿಳಿಯದೆ ತಪ್ಪುಗಳು ಆಗ್ಬೋದು, ಅಥವಾ ಇತರರಿಂದ ನಿಮಗೇನಾದರೂ ಮೋಸ ಆಗ್ಬೋದು. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಶಿವಮಂತ್ರವನ್ನು ಹೆಚ್ಚಾಗಿ ಪಠನೆ ಮಾಡೋದ್ರಿಂದ ನಿಮಗೆ ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ಉತ್ತರ ನಕ್ಷತ್ರದವರು ಶಿವಮಂತ್ರವನ್ನು ಹೆಚ್ಚಾಗಿ ಪಠಿಸಿ. ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ನಾಲ್ಕನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಅಂದರೆ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸೋದ್ರಿಂದ ನೀವು ಪ್ರಯತ್ನಿಸಿದಂತಹ ಬಹುಪಾಲು ವಿಷಯಗಳಲ್ಲಿ ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಫಲವನ್ನು ಪಡೆದುಕೊಳ್ತೀರಾ. ಕೆಲಸ ಕಾರ್ಯಗಳು ತುಂಬ ಫಾಸ್ಟಾಗಿ ನಡೆಯುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡುವವರಲ್ಲಿ ನಿಮಗೆ ಮನಸ್ಸು ಚುರುಕಾಗಿರಬೇಕಾಗತ್ತೆ, ಉದಾಸೀನ ಇರಬಾರ್ದು. ಈ ಇಪ್ಪತ್ತೇಳು ನಕ್ಷತ್ರದವರೆಗೂ ನಾನು ಏನು ವಿಷಯಗಳನ್ನು ತಿಳಿಸ್ತೇನೆ, ಕೆಲವರು ನಿತ್ಯ ದಿ ಜೀವನವನ್ನು ಯಾವಾಗಲೂ ಒಂದೇ ಥರ ಮಾಡ್ತಾ ಇರ್ತಾರೆ. ಅಂಥವರಿಗೆ ಇಂಥ ಫಲಗಳನ್ನು ನಾನು ತಿಳಿಸ್ತಾ ಇಲ್ಲ. ನಿಮ್ಮ ಜೀವನದಲ್ಲಿ ನೆಮ್ಮದಿ ಮತ್ತು ಮುಂದುವರಿಬೇಕು, ಏನಾದರೂ ಸಾಧನೆಗಳನ್ನು ಮಾಡಬೇಕು, ಈ ದಿನದ ಫಲವನ್ನು ನಾವು ಪಡೆದುಕೊಳ್ಬೇಕು ಅನ್ನುವವರಿಗೆ ಮಾತ್ರ ಇಂಥ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಹಸ್ತ ನಕ್ಷತ್ರದವರಿಗೆ ಒಳ್ಳೆಯ ಆಲೋಚನೆಗಳನ್ನು ಈ ದಿನ ಮಾಡ್ತೀರಾ ನೀವು. ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ.
ಇದರಿಂದ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ನಿರ್ಧಾರ ಅಂದರೆ ನೀವು ಮಾಡುವಂತಹ ಎಫರ್ಟ್ ಹಾಕುವ ವಿಷಯಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ಸನ್ನು ಹೆಚ್ಚಾಗಿ ಈ ದಿನ ಪಡೆದುಕೊಳ್ತೀರಾ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತ್ಮೂರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಬಹಳ ವಿಷಯಗಳಲ್ಲಿ ನಿಮಗೆ ಹಿನ್ನಡೆ ಆಗುತ್ತೆ. ಅಂದರೆ ಮನಸ್ಸು ಸಂತೋಷಕರವಾಗಿರೋದಿಲ್ಲ, ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ. ಇದರಿಂದ ಇವತ್ತಿನ ಕೆಲಸ ಏನಿರುತ್ತೆ ಪೆಂಡಿಂಗ್ ವರ್ಕ್ ಆಗಿ ಉಳಿತಾ ಇರುತ್ತೆ. ನೋಡಿ, ಕೆಲಸ ಕಾರ್ಯಗಳನ್ನು ನೀವು ಬೆಳಿಗ್ಗೆಯೇ ಪ್ಲ್ಯಾನ್ ಮಾಡಿ ಸರಿಯಾದಂತಹ ಮನಸ್ಸಿನಿಂದ ನೀವು ತುಂಬ ಫಾಸ್ಟಾಗಿ ಕಾನ್ಸಿಯಸ್ಸಿಂದ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅದರಲ್ಲಿ ಬಹಳ ವಿಷಯಗಳಲ್ಲಿ ನಿಮಗೆ ಒಳ್ಳೆ ಫಲ ಸಿಗಬಹುದು. ಆದರೆ ಸಾಮಾನ್ಯವಾಗಿ ಚಂದ್ರ ಪ್ರತ್ಯರ ತಾರಾಬಲದಲ್ಲಿ ಸಂಚರಿಸುವಾಗ ಮನಸ್ಸು ಅಸಮಾಧಾನಕರವಾಗಿರುತ್ತೆ, ಒಳ್ಳೆ ಫಲಗಳು ನಿಮಗೆ ಕಡಿಮೆ ಮಟ್ಟದಲ್ಲಿ ಸಿಗುತ್ತೆ. ಕೆಲವೇ ಕೆಲವು ವಿಷಯಗಳಲ್ಲಿ ಚಿತ್ತಾ ನಕ್ಷತ್ರದವರಿಗೆ ಒಳ್ಳೆ ಫಲ ಸಿಗಬಹುದು. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತೆರಡನೇ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕ್ಷೇಮ ತಾರಾಬಲದಲ್ಲಿ ಚಂದ್ರಗ್ರಹ ಒಳ್ಳೆ ಫಲವನ್ನೇ ನೀಡ್ತಾರೆ. ಒಂದು ಅರ್ಧ ಭಾಗದಷ್ಟಾದರೂ ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಮನಸ್ಸಿಗೆ ಸಂತೋಷಕರವಾದಂತಹ ರಿಸಲ್ಟ್ ಸಿಗುತ್ತೆ, ಮನಸ್ಸು ಸಂತೋಷವಾಗಿರುತ್ತೆ. ಹಾಗಾಗಿ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೊಂದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ವಿಪತ್ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡ್ತಾರೆ. ಮನಸ್ಸು ಸಂತೋಷಕರವಾಗಿರುವುದಿಲ್ಲ. ಈ ದಿನ ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ, ಹೆಚ್ಚು ಎಫರ್ಟ್ ಹಾಕಬೇಕಾಗುತ್ತೆ, ಸುಲಭವಾಗಿರೋದಿಲ್ಲ. ಹಾಗಾಗಿ ಪೆಂಡಿಂಗ್ ವರ್ಕ್ ಆಗಿ ಉಳಿಯುವಂತಹ ಸಾಧ್ಯತೆ ಇರುತ್ತೆ. ನೀವು ಹೆಚ್ಚು ಕೆಲ್ ಪ್ರಯತ್ನವನ್ನು ಪಡುವಂತಹ ಕೆಲಸದಲ್ಲಿ ಮಾತ್ರ ಒಳ್ಳೆಯ ಫಲವನ್ನು ಪಡೆದುಕೊಳ್ತೀರಾ. ಉತ್ತಮವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಒಳ್ಳೆಯ ದಿನ ಆಗಿರೋದಿಲ್ಲ. ಹಾಗಾಗಿ ಸರಿಯಾದಂಥ ಪ್ಲ್ಯಾನ್ ಮಾಡಿ ಈ ಈ ದಿನ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಬೇಕು. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಚಂದ್ರಗ್ರಹ ಇಪ್ಪತ್ತನೇ ನಕ್ಷತ್ರದಲ್ಲಿ ಸಂಚರಿಸುವಾಗ ಸಂಪತ್ತಾರ ಬಲದಲ್ಲಿ ಚಂದ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಂತೋಷಕರವಾದ ಮನಸ್ಸಿರುತ್ತೆ ಮತ್ತು ಇತರರ ಸಹಾಯವೂ ನಿಮಗಿರುತ್ತೆ.
ಮಾಡಿದ ಕೆಲಸದಲ್ಲಿ ಅಭಿವೃದ್ಧಿ, ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಉತ್ತಮ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಬೋದು. ಹಾಗಾಗಿ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಪ್ಲ್ಯಾನ್ ಮಾಡಿ ಏನೇನಾಗಬೇಕು ಅದರಿಂದೆಲ್ಲ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹತ್ತೊಂಬತ್ತನೇ ನಕ್ಷತ್ರ ಜನ್ಮ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಸಂತೋಷಕರವಾಗಿರೋದಿಲ್ಲ, ವಿಳಂಬ ಆಗುತ್ತೆ, ಮಾಡುವಂತಹ ಪ್ಲ್ಯಾನ್ ಸರಿ ಇರೋದಿಲ್ಲ. ಹಾಗಾಗಿ ನಿಮಗೆ ಈ ದಿನ ಸುಲಭವಾದ ಕೆಲಸ ಕಾರ್ಯಗಳು ಕಷ್ಟವಾಗುತ್ತೆ, ಹೆಚ್ಚು ಎಫರ್ಟ್ ಹಾಕಬೇಕಾಗುತ್ತೆ. ಹೆಚ್ಚಾಗಿ ಎಫರ್ಟ್ ಹಾಕುವ ಕೆಲಸದಲ್ಲಿ ಮಾತ್ರ ನೀವು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸಿಗೆ ಒತ್ತಡ ಅನಿಸುತ್ತೆ, ಕೆಲಸ ಕಾರ್ಯಗಳು ಕಷ್ಟ ಕಷ್ಟ ಅನಿಸುತ್ತೆ. ಹಾಗಾಗಿ ಉತ್ತಮವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಅಷ್ಟು ಒಳ್ಳೆ ದಿನ ಆಗಿರೋದಿಲ್ಲ. ಮೂಲ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೆಂಟನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಸ್ಥಾನದಲ್ಲಿ ಅಷ್ಟಮ ಸ್ಥಾನ ಆಗೋದ್ರಿಂದ ನಿಮ್ಮ ಜನ್ಮರಾಶಿಯಿಂದ ಅಷ್ಟಮದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡ್ತಾರೆ. ತಾರಾಬಲದಲ್ಲಿ ಪರಮಮಿತ್ರ ತಾರಾಬಲದಲ್ಲಿ ಒಳ್ಳೆ ಫಲವನ್ನು ನೀಡ್ತಾರೆ. ಹಾಗಾಗಿ ಮನಸ್ಸು ನಿಮಗೆ ಕೆಲವು ವಿಷಯಗಳಲ್ಲಿ ಏನಾದರೂ ಬಹಳ ಕಿರಿಕಿರಿ ಮಾಡ್ಬೋದು. ಮನಸ್ಸು ಸಂತೋಷಕರವಾಗಿದ್ದರೂ ಕೆಲಸ ಕಾರ್ಯಗಳಿಗೆ ಅಡೆತಡೆ ಆಗ್ಬೋದು. ಆದರೂ ನೀವು ಸರಿಯಾದಂಥ ಪ್ರಜ್ಞೆಯಿಂದ ಪ್ಲ್ಯಾನ್ ಮಾಡಿ ಒಳ್ಳೆ ಕೆಲಸವನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸದಲ್ಲಿ ಮತ್ತು ನಿಮ್ಮ ನಿರ್ಧಾರದಲ್ಲಿ ಮತ್ತು ನಿಮ್ಮ ನಿಮ್ಮ ಬಗ್ಗೆ ನಿಮಗೆ ಸರಿಯಾದಂತಹ ಜಾಗೃತಿ ಇದ್ದಲ್ಲಿ ಒಳ್ಳೆಯದೇ ಆಗುತ್ತೆ ಮೂಲ ನಕ್ಷತ್ರದವರಿಗೆ. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೇಳನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ಮಿತ್ರ ತಾರಾಬಲದಲ್ಲಿ ಚಂದ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಆದರೆ ಅಷ್ಟಮ ಸ್ಥಾನ, ನಿಮ್ಮ ಜನ್ಮರಾಶಿಯಿಂದ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ನಿಮಗೆ ಅಷ್ಟಮದಲ್ಲಿ ಕೆಲವು ಅಡೆತಡೆಗಳು ಆಗಬಹುದು. ಆದರೆ ನಿಮಗೆ ಬರಬೇಕಾದಂಥಷ್ಟು ರಿಸಲ್ಟ್ ಬರದೇ ಇರ್ಬೋದು. ಆದರೂ ಕೆಲವೇ ಕೆಲವು ವಿಷಯಗಳಲ್ಲಿ ನಿಮಗೆ ಒಳ್ಳೆ ಫಲ ದೊರೆಯುತ್ತೆ. ಅಷ್ಟಮ ಸ್ಥಾನ ಆಗಿರೋದ್ರಿಂದ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸರಿಯಾದಂಥ ಯೋಜನೆ ಮತ್ತು ಪ್ರಜ್ಞೆಗಳ ಪ್ರಜ್ಞೆಯಿಂದ ಮಾಡೋದ್ರಿಂದ ನಿಮಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಅದರಿಂದ ಒಳ್ಳೆ ಫಲವನ್ನು ಪೂರ್ವಾಷಾಢ ನಕ್ಷತ್ರದವರು ಪಡೆದುಕೊಳ್ತೀರಾ. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನಾರನೇ ನಕ್ಷತ್ರದಲ್ಲಿ ತಾರಾಬಲದಲ್ಲಿ ನೈದನ ತಾರಾಬಲದಲ್ಲಿ ಸಂಚಾರ ಅಶುಭ ಫಲವನ್ನು ನೀಡ್ತಾರೆ. ಮತ್ತು ಉತ್ತರಾಷಾಢ ನಕ್ಷತ್ರದ ಒಂದನೇ ಪಾದಕ್ಕೆ ಅಷ್ಟಮ ಸ್ಥಾನ ಆಗುತ್ತೆ. ಮತ್ತು ಉಳಿದಂತಹ ಪಾದಗಳಿಗೆ ಎರಡು ಮೂರು ನಾಲ್ಕು ಪಾದಗಳಿಗೆ ಚಂದ್ರಗ್ರಹದ ಸಂಚಾರದ ರಾಶಿ ಸಪ್ತಮ ಆಗುತ್ತೆ. ಆದರೂ ನೈದನ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚಾರ ಮಾಡೋದ್ರಿಂದ ಇಲ್ಲಿ ಅಷ್ಟಮದ ದೋಷ ಮತ್ತು ತಾರಾಬಲದ ದೋಷವಿದೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಬಹಳ ಕಾನ್ಸಿಯಸ್ ಆಗಿ ಇರಬೇಕು ನೀವು. ನಿಮ್ಮ ಬಗ್ಗೆ ನೀವು ಸೆಲ್ಫ್ ಕೇರ್ ಹೆಚ್ಚಾಗಿ ಮಾಡಬೇಕಾಗತ್ತೆ. ಮುಖ್ಯ ನಿರ್ಧಾರಗಳಲ್ಲಿ ನಿಮ್ಮ ಯೋಜನೆ ಸರಿ ಇರಬೇಕಾಗತ್ತೆ. ಇಲ್ಲವಾದಲ್ಲಿ ನಷ್ಟ ಆಗಬಹುದು, ನಿಮ್ಮಿಂದ ತಪ್ಪಿನ ನಿರ್ಧಾರ ಆಗ್ಬೋದು, ಇತರರು ನಿಮಗೆ ತಿಳಿಯದೆ ಏನಾದರೂ ಸಮಸ್ಯೆ ಮಾಡಬಹುದು, ಅಥವಾ ದಶಾಭುಕ್ತಿ ಕೆಟ್ಟಲ್ಲಿ ಅಪಾಯಗಳನ್ನು ನೀವು ಎದುರಿಸಬಹುದು. ಹಾಗಾಗಿ ಈ ದಿನ ತುಂಬ ನೀವು ಜಾಗೃತಿಯನ್ನು ನಿಮ್ಮ ಬಗ್ಗೆ ನೀವು ತೆಗೆದುಕೊಳ್ಬೇಕು. ಉತ್ತಮ ನಿರ್ಧಾರಕ್ಕೆ ಒಳ್ಳೆಯ ದಿನ ಆಗಿರೋದಿಲ್ಲ. ಈ ದಿನ ನೀವು ಬೆಳಗ್ಗಿನ ಸಂದರ್ಭದಲ್ಲಿ ಶಿವಮಂತ್ರವನ್ನು ಹೆಚ್ಚಾಗಿ ಪಠಿಸಬೇಕು ಮತ್ತು ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರವಾಗಿ ತಿಳಿಸಲಾಗಿದೆ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೈದನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರನ ಸಂಚಾರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಸಂತೋಷಕರವಾಗಿರುತ್ತೆ. ಮನಸ್ಸಿನಿಂದ ಮಾಡಿದಂತಹ ಕೆಲಸ ಕಾರ್ಯಗಳಲ್ಲಿ ನೀವು ಒಳ್ಳೆ ಸಕ್ಸಸ್ಸನ್ನು ಪಡೆದುಕೊಳ್ತೀರಾ, ಒಳ್ಳೆಯ ಯೋಜನೆಗಳನ್ನು ಮಾಡ್ತೀರಾ. ಬಹುಪಾಲು ಒಳ್ಳೆಯ ಯೋಜನೆಗಳು, ಒಳ್ಳೆಯ ಸಕ್ಸಸ್ ಇವತ್ತು ನಿಮಗೆ ಸಿಗುತ್ತೆ, ಲಾಭದ ಫಲ ಸಿಗುತ್ತೆ. ಕೆಲವೇ ಕೆಲವು ವಿಷಯಗಳಲ್ಲಿ ಏನಾದರೂ ಅತಿಯಾದ ಸಮಸ್ಯೆಗಳು ಇದ್ದಲ್ಲಿ ಆಗದೇ ಇರ್ಬೋದು. ಆದರೂ ಈ ದಿನ ಉತ್ತಮ ನಿರ್ಧಾರಗಳಿಗೆ ಒಳ್ಳೆಯ ದಿನ ಆಗಿರುತ್ತೆ. ಧನಿಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನಾಲ್ಕನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಈ ದಿನ ಮನಸ್ಸು ನಿಮಗೆ ಅಷ್ಟು ಸಂತೋಷಕರವಾಗಿರೋದಿಲ್ಲ. ಕೆಲಸ ಕಾರ್ಯಗಳು ಕಷ್ಟ ಅನ್ನಿಸುತ್ತೆ, ಬರಬೇಕಾದ ಲಾಭ ಬರೋದಿಲ್ಲ, ಮಾಡುವ ಕೆಲಸದಲ್ಲಿ ಕಿರಿಕಿರಿ ಆಗ್ಬೋದು. ಹಾಗೆ ನಿಮ್ಮ ವರ್ಕ್ ನಿಮ್ಮಿಂದಲೇ ಏನಾದರೂ ಸಮಸ್ಯೆ ಆಗುವಂತೆ, ಕಾರ್ಯಹಾನಿ ಆಗುವಂತೆ, ಪೆಂಡಿಂಗ್ ವರ್ಕ್ ಉಳಿಯುವಂತೆ ಆಗುತ್ತೆ. ನಿಮಗೆ ಒಳ್ಳೆ ಫಲ ಪಡೆದುಕೊಳ್ಳಬೇಕು ಅನ್ನುವಂತಹ ಮನಸ್ಸು ಇದ್ದಲ್ಲಿ ನೀವು ಹೆಚ್ಚು ಎಫರ್ಟನ್ನು ಹಾಕಬೇಕಾಗುತ್ತೆ. ಸುಲಭವಾಗಿರುವ ಕೆಲಸವು ಕಷ್ಟ ಆಗ್ಬೋದು. ಹಾಗಾಗಿ ಸರಿಯಾದಂತಹ ಯೋಜನೆ ಮಾಡಿ. ಆದರೂ ಕೆಲವೇ ಕೆಲವು ವಿಷಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಉತ್ತಮ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರೋದಿಲ್ಲ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿಮೂರನೇ ನಕ್ಷತ್ರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ನೀವು ಪ್ರಯತ್ನಿಸುವಂತಹ ಬಹುಪಾಲು ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲವನ್ನು ನೀಡುತ್ತೆ. ಕ್ಷೇಮ ತಾರಾಬಲದಲ್ಲಿ ಮನಸ್ಸು ನಿಮಗೆ ಸಮಾಧಾನಕರವಾಗಿರುತ್ತೆ.
ಮತ್ತು ಹೆಚ್ಚು ಎಫರ್ಟ್ ಹಾಕಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲ ಮತ್ತು ಕೆಲವು ವಿಷಯಗಳಲ್ಲಿ ಒಳ್ಳೆ ಫಲ ದೊರೆ ದೊರೆಯದೇ ಇರಬಹುದು. ಹಾಗಾಗಿ ಸರಿಯಾದಂತಹ ಯೋ ಯೋಚನೆಗಳನ್ನು ಮಾಡಿ, ಆಲೋಚನೆಗಳನ್ನು ಮಾಡಿ ಈ ದಿನದ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡಿಕೊಳ್ಬೇಕಾಗುತ್ತೆ. ಈ ದಿನ ಉತ್ತಮವಾದಂತಹ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರುತ್ತೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹನ್ನೆರಡನೇ ನಕ್ಷತ್ರದಲ್ಲಿ ಸಂಚಾರ ಮಾಡಲಿದ್ದು, ವಿಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಅಶುಭ ಫಲವನ್ನು ನೀಡುತ್ತೆ. ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವುದು, ಹಾನಿ ಆಗುವುದು ಅಥವಾ ಕೆಲಸವೇ ತಡೆ ತಡೆ ಆಗುವುದು, ಲೇಟ್ ಆಗುವುದು ಈ ರೀತಿ ಆಗುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ಮನಸ್ಸು ಸಂತೋಷಕರವಾಗಿರೋದಿಲ್ಲ. ಏಕೆಂದರೆ ಚಂದ್ರನ ಪ್ರಭಾವ ನಿಮಗೆ ಹಾಗಿರುತ್ತೆ, ನಿರಾಶೆ ಆಗ್ಬೋದು. ನಿಮ್ಮ ಕೆಲಸ ಕಾರ್ಯಗಳನ್ನು ಬೆಳಗಿನ ಸಂದರ್ಭದಲ್ಲಿಯೇ ಸರಿಯಾಗಿ ಪ್ಲ್ಯಾನ್ ಮಾಡೋದ್ರಿಂದ ನೀವು ಹೆಚ್ಚು ಎಫರ್ಟ್ ಹಾಕುವ ಕೆಲಸದಲ್ಲಿ ಕೆಲವೇ ಕೆಲವು ವಿಷಯದಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ಬೋದು. ಇನ್ನುಳಿದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಬರೋದಕ್ಕೆ ಬಹಳ ಕಷ್ಟವಾಗುತ್ತೆ. ಉತ್ತಮವಾದ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರೋದಿಲ್ಲ. ಉತ್ತರ ಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹನ್ನೊಂದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಸಂಪತ್ತಾರಾ ಬಲದಲ್ಲಿ ಚಂದ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಮನಸ್ಸು ಸಂತೋಷಕರವಾಗಿರುತ್ತೆ, ಇತರರ ಸಹಾಯವು ನಿಮಗಿರುತ್ತೆ. ಈ ದಿನ ಉತ್ತಮ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರುತ್ತೆ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹತ್ತನೇ ನಕ್ಷತ್ರದಲ್ಲಿ ಜನ್ಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಅಷ್ಟು ನಿಮಗೆ ಮನಸ್ಸು ಇವತ್ತು ಸಂತೋಷಕರವಾಗಿರೋದಿಲ್ಲ. ಮನಸ್ಸು ಸ್ವಲ್ಪ ಕಿರಿಕಿರಿ ಅಂತ ಅನಿಸ್ತಾ ಇರುತ್ತೆ. ಕೆಲಸ ಕಾರ್ಯಗಳು ಡಿಲೇ ಆಗುತ್ತೆ. ಇದರಿಂದ ಏನಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಕಷ್ಟ ಕಷ್ಟ ಅನ್ನಿಸುತ್ತೆ, ನಿರಾಶೆಗಳಾಗಬಹುದು. ಹಾಗಾಗಿ ರೇವತಿ ನಕ್ಷತ್ರದವರು ಈ ದಿನದ ಕೆಲಸವನ್ನು ನೀವು ಬೆಳಗ್ಗಿನ ಸಂದರ್ಭದಲ್ಲಿಯೇ ಸರಿಯಾದಂತಹ ಪ್ಲ್ಯಾನ್ ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ಬೋದು. ಈ ದಿನ ಮುಖ್ಯ ನಿರ್ಧಾರಗಳಿಗೆ ಅಷ್ಟು ಒಳ್ಳೆ ದಿನ ಆಗಿರೋದಿಲ್ಲ. ಪ್ರತಿ ಇಪ್ಪತ್ತೇಳು ನಕ್ಷತ್ರದವರಿಗೂ ಈಶ್ವರಿ ಶಕ್ತಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮೆಲ್ಲ ಸತ್ಕರ್ಮಗಳಲ್ಲಿ ಈಶ್ವರಿ ಶಕ್ತಿ ಅನುಗ್ರಹ ಮತ್ತು ನಿಮಗೆ ರಕ್ಷೆಯಾಗಿರಲಿ ಅನ್ನುವ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.